Audio Jungle.
TEJ PRABHU NEWSಗೆ ಸ್ವಾಗತ. ಜೈ ಜವಾನ್ ಜೈ ಕಿಸಾನ್. ರೈತರಿಗೆ ಜಯವಾಗಲಿ, ಅನ್ನದಾತನಿಗೆ ಜಯವಾಗಲಿ. ರೈತ ಸಾಲಗಾರನಲ್ಲ, ಸರ್ಕಾರವೇ ಬಾಕಿದಾರರು. ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ಹೆಬ್ಬಾಳ್ ಗ್ರಾಮದಲ್ಲಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹೆಬ್ಬಾಳ್ ಗ್ರಾಮದ ಶಾಖೆ ಉದ್ಘಾಟನೆಗೊಂಡಿತು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಚುನ್ನಪ್ಪ ಪೂಜಾರಿ ಇವರ ಅಮೃತ ಹಸ್ತದಿಂದ ರೈತರ ಸಮ್ಮುಖದಲ್ಲಿ ಮತ್ತು ಬಸವದೇವರ ನೇತೃತ್ವದಲ್ಲಿ ಈ ಒಂದು ಸಂಘ ಉದ್ಘಾಟನೆ ಮಾಡಲಾಯಿತು. ಉಪಸ್ಥಿತಿ ರಾಜು ಪವಾರ್, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ, ಪದಾಧಿಕಾರಿಗಳಾದ ಸಂಜು ಹೂವಣ್ಣವರ್, ಸುರೇಶ್ ಮೇಘಣ್ಣವರ್, ಮಲ್ಲಪ್ಪ ಅಂಗಡಿ, ಆಸ್ಮಾ ಮೇಡಮ್, ಬೀರಪ್ಪ ಅಣ್ಣ, ಕುಮಾರಣ್ಣ, ನಾಗರಾಜ್ ಮುಂತಾದವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಅನೇಕರು ಪಾಲ್ಗೊಂಡಿದ್ದರು. ಅದರಲ್ಲಿ ಕೆಲವರ ಹೆಸರು: ರಾವ್ ಸಾಹೇಬ್ ಪಾಟೀಲ್ ಅಧ್ಯಕ್ಷರು, ವಿನಯ್ ಹಣ್ಣಿಕೇರಿ, ಶೆಟ್ಟಪ್ಪ ಕಾಡ್ಗಿ, ರವಿ ಚೌಗ್ಲಾ, ಭರಮಪ್ಪ ಹಂಪಣ್ಣವರ್, ಕಿರಣ್ ಕಾಡ್ಗಿ, ದುರ್ದುಂಡಿ ತೋಳಿ, ಪ್ರಕಾಶ್ ಗುಂಡಿ, ಕೆಂಪಣ್ಣ ಚೌಗ್ಲಾ, ವಿಠ್ಠಲ್ ಶಿವನಗೋಳ್, ಬೀರಪ್ಪ ಕಿಂಡೆ, ಸದಾಶಿವ ಗುಂಡಿ, ಅಣ್ಣಾಸಾಹೇಬ್ ಚುಲ್ಮಿ, ಬೀರಸಿದ್ಧ ಶಿವನಗೋಳ್, ಪ್ರಕಾಶ್ ಖೋತ್, ಈರಪ್ಪ ಗುಂಡಿ, ಶ್ರೀಕಾಂತ್ ಶಿವನಗೋಳ್, ಮಾರುತಿ ಬ್ಯಾಳಿ, ವಿಠ್ಠಲ್ ಜುವೇಜಾರ್, ರಾಜ್ಕುಮಾರ ನಿಲ್ಜಿ, ಅಣ್ಣಾಸಾಹೇಬ್ ಗುಂಡಿ, ಮಲ್ಲಪ್ಪ ಖೋತ್, ಹಾಲಪ್ಪ ಜಂಗಣ್ಣವರ್, ರೇವಪ್ಪ ಯಮಕನಮರಡಿ, ಮಹಾವೀರ್ ಬಾಳಿಕಾಯಿ, ರಾಜು ಪಾಟೀಲ್, ಆನಂದ್ ಕಂಕನವಾಡಿ, ಮಹಾಂತೇಶ್ ಕಬ್ಬೂರಿ ಸೇರಿ 200 ಸದಸ್ಯರು ಹಾಗೂ ಗ್ರಾಮಸ್ಥರು, ರೈತ ಸಂಘದ ಅಭಿಮಾನಿಗಳು ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು. TEJ PRABHU NEWS, Hebbal.
ಗ್ರಾಮದ ರೈತ ಬಾಂಧವರೇ, ಹಿರಿಯರೇ, ತರುಣರೇ, ಯುವಕರೇ ಹಾಗೂ ರೈತ ಮಾರ್ಗದರ್ಶಕರೇ, ಈ ಹೊತ್ತು ನಮ್ಮ ಊರಿಗೆ ಒಂದು ನವೋದಯದ ದಿನ ಅಂತ ಹೇಳಬಹುದು. ಇವತ್ತು ಮುದುಡಿ ಹೋಗಿದ್ದ ನಮ್ಮ ರೈತ ಸಂಘಟನೆಯು ಇವತ್ತು ಮತ್ತೆ ಚಿಗುರಿಕೊಂಡಿದ್ದು, ಅದರ ಉದ್ಘಾಟನೆಗಾಗಿ ನಮ್ಮ ರಾಜ್ಯದ, ಕರ್ನಾಟಕ ರಾಜ್ಯದ ರೈತ ಸಂಘಟನೆಯ ನಾಯಕರಾದ ಶ್ರೀ ಪೂಜಾರಿಯವರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಿಮ್ಮೆಲ್ಲರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ವಿನಯ್ ಅಣ್ಣಪ್ಪ ಹಣ್ಣಿಕೆರಿ, ರವಿ ಮಲ್ಲಪ್ಪ ಚೌಗ್ಲ, ಕಲ್ಲಪ್ಪ ಹೊನ್ನವರ, ಬಾಳಪ್ಪ ತೋಳಿ, ವಿಠಲ್ ಸದಾಶಿವ ಶಂಕರ್ ಗುಂಡಿ.
ಜವೇದಾರ ಬಾಳಿಕಾಯಿ ಆನಂದ್ ಪೂಜಾರಿ.
ಏನು ಇವತ್ತು ಯಾಕೆ ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಹೆಬ್ಬಾಳದಲ್ಲಿ ಉದ್ಘಾಟನೆ ಮಾಡುವಂತ ಸಂದರ್ಭ ಬಂತು? ತಾವೆಲ್ಲ ಇವತ್ತ ಈ ಗ್ರಾಮದಲ್ಲಿ ನೂರಾರರಿಂದ 200 ಜನವರೆಗೆ ಇವತ್ತು ಶಾಲನ್ನ ಹಾಕ್ಲಿಕ್ಕೆ ಒಂದು ಹವ್ಯಾಸವನ್ನ ಯಾಕೆ ಬಂತಪ್ಪ ಅಂತಂದ್ರ 20 ವರ್ಷ ಆತ್. 20 ವರ್ಷದಿಂದ ಒಂದು ನಿಮ್ಮ ಕೈಪಲ್ಲೆ ಏನೋ ಒಂದು ಬಾಜಿ ಮಾರ್ಕೆಟ್ ಇತ್ತು. ಬಾಜಿ ಮಾರ್ಕೆಟ್ದಾಗ 20 ವರ್ಷದಿಂದ ಈ ಏನೋ ಒಂದು 30-40 ಮಂದಿ ವ್ಯಾಪಾರ ಮಾಡ್ತಿರು. ಅದಕ್ಕೊಬ್ಬ ರಾಜ್ಕುಮಾರ್ ಏಜೆಂಟ್ ಒಬ್ಬಿದ್ದ. ನಮ್ಮ ನಿಡಸೋಸಿ ಸ್ವಾಮಿಗಳವ್ರ ಹೆಸರು ಹೇಳಿ ಇವನ್ನೆಲ್ಲವನ್ನ ಲೂಟಿ ಮಾಡತ್ತಿದ್ದ ಪ್ರತಿನಿತ್ಯ. ಹೌದಲ್ರಿ? ಯಾಕಂದ್ರೆ ನಾವೆಲ್ಲ ಈ ಸ್ವಾಮೀಜಿ ಅವರ ಪೂಜರ ಅಂದ್ರೆ ಏನಾಕೈತಿ, ಏ ಪಾಪ ಇರ್ಲಿ ಬಿಡಪ್ಪ, ಅಲ್ಲಿ ಏನಾರು ಅಂದ್ರು ಸ್ವಾಮಿಗಳು ಪೆಟ್ಟಂತೈತಿ ಆಮಲ್ಲ ಅಂತೇಳಿ ನಾವೆಲ್ಲ ಶಾಂತರಾಗಿದ್ದು. ಯಾವಾಗ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ನಾಗರಾಜ್ ಅವ್ರಿಗೆ ಗೊತ್ತಾತು, ಸಂಜೀವ್ ಅವ್ರಿಗೆ ಗೊತ್ತಾತು, ಮತ್ತ ನಮ್ಮೆಲ್ಲಾ ಮುಖಂಡರಿಗೆ ಗೊತ್ತಾತು. ತಾವೆಲ್ಲ ಗ್ರಾಮದ ಮುಖಂಡರು ಕೂಡಿ ಇಲ್ಲ ಹಿಂಗೆಲ್ಲ ಅನ್ಯಾಯ ಆಗತೈತಿ ನಮಗ, ಹೆಂಗ್ ಮಾಡುದು ಅನ್ನುವಂತ ಸಂದರ್ಭದಾಗ ನೆದರಿಗೆ ಬಂತು. ಅವಾಗ ಕೂಡ ಆ ಸಂಜೀವ್ ಅವ್ರು ನನಗೆ ಹೇಳ್ರಿ, ಅದೇನ್ ನೋಡಪ್ಪ ನಿನ್ನ ಬಗೆಹರಿಸತ್ತನ್ಯ, ನನಗೂ ಅಷ್ಟಿದ್ರ ಬದಲು ಗೊತ್ತಿದ್ರಿಕಿಲ್ಲ. ಆದ್ರೂ ಇಲ್ರಿ ಅಧ್ಯಕ್ಷರೇ, ನೀವು ಬರಬೇಕು, ನೀವು ಯಾವಾಗ ಬರ್ತೀರಿ ನಾವು ಇಟ್ಕೋತು, ನೀವು ಬರ್ಲಿಲ್ಲ ಅಂದ್ರ ಸಮಸ್ಯೆ ಇಲ್ಲಿ ಆಗುದಿಲ್ಲ, ಅದು 20 ವರ್ಷದ ಬಹಳ ದೊಡ್ಡ ಕತಿ ಐತಿ ಅಂತ ಹೇಳಿ. ಅವಾಗ ನಾನೊಂದ್ ಯಾವ್ದೋ ಬೇರೆ ಗದ್ದಲ ಇದ್ದು, ಆದ್ರೂ ಕೂಡ ಬರ್ಲೇಬೇಕನ್ನುವಂತ ಸಂದರ್ಭಕ್ಕ ಬಂದು ಬಹುಶಃ 4 ಗಂಟೆ ಆಗಿತ್ತಲ್ಲ, 4 ಗಂಟೆ ಆಗಿತ್ತು. ಅವಾಗ ಮಳಿ ಕೂಡ ಸಣ್ಣಗೆ ಪ್ರಾರಂಭ ಇತ್ತು. ಅವತ್ತೊಂದ ಸುಮಾರು ಎಷ್ಟು ಜನ ಸೇರಿರಿ ತಾವೆಲ್ಲರೂ ಕೂಡ ಬಹಳಷ್ಟು ಜನ ಅವತ್ ಕೆಲವು ಜನ ಬಂದಿರಿ. ಅವಾಗ ಏನು ಮಾಡ್ಲಿಲ್ಲ ನಾವ. ಈ ರೈತರಿಗೆ ಏನೇನೇ ಆಗೈತಿ ಎಲ್ಲ ಮಾಹಿತಿ ತಗೊಂಡು ಅವಾಗ ಒಬ್ಬ ಒಬ್ಬನ ಕರ್ಸಿ ಏನೇನೆ ಯಾರೇನು ಒದರಾಡ್ಯಾರು, ಯಾವೇನು ಮಾತಾಡ್ಯಾನು, ಏನೈತಿ, ತಹಶೀಲ್ದಾರ್ನು ಕರ್ಸಿದ್ವಿ ಅವತ್ತ, CPI ಕೂಡ ಬಂದಿರು, ಆ ಪುರಸಭೆ ಮೆಂಬರ್ಗಳು ಕೂಡ ಬಂದಿರು, ಕೆಲವು ಮುಖಂಡರು ಬಂದಿರು. ಆ ಹಕ್ಕಿಕತಿನ ನಮಗೂ ಪಕ್ಕ ಗೊತ್ತಿದ್ರಿಕ್ಕಿಲ್ಲ. ಅವತ್ತ ಇದು ನಮ್ಮ ಹುಲಿ ಪಾಪ ಇಲ್ಲಿ ನಿಮ್ಮೂರವ್ರ ಹೆಬ್ಬಾಳದವ್ರದಾರಲ್ಲ, ಏನ್ ಹೆಸರ, ಮಲ್ಲಯ್ಯ ಅವರ ಪಾಪ ಅವರೆಲ್ಲ ನೋವು ಹೇಳ್ರಿ. ಮಲ್ಲಯ್ಯ ಅವರ ಮತ್ತ ಇನ್ನೊಬ್ರು ನಮ್ಮ ಹಿರಿಯದವ್ರ ಲೆಕ್ಕಪತ್ರ ಹಿರಿಯ ದೂರದವ್ರ ನಿಂತಾರ ಅವ್ರ. ಇವ್ರೆಲ್ಲ ಸ್ಟೋರಿ ಹೇಳಾಕತ್ರ ಈ ರೀತಿ ಇಲ್ಲಿ ಹೆಂಗ ಹಗರಣ ಮಾಡ್ತಾರೋ, ಹಂಗೈತಿ ಹಿಂಗೈತಿ ಅಂತೇಳಿ.
ಅವಾಗ ನಾವೆಲ್ಲರೂ ಕೂಡಿ ಅವ್ರಿಗೆ ಪ್ರಶ್ನೆ ಮಾಡಿದ್ವು, ನಮಗೇನ್ ಅಜಾಬಾತು, ಕಷ್ಟಪಟ್ಟು ದುಡಿಯವ್ರು ನಾವ, ಭೂಮಿ ನಮ್ಮದ ಹೌದಲ್ಲ, ನೀರ್ ಹಸವ್ರ ನಾವ, ಎಲ್ಲ ಶ್ರಮ ಪಡೋರ್ ನಾವ, ಇಡೀ ಮನೆ ಮಂದೆಲ್ಲ ಕೂಡಿ ಕಾಯಿಪಲ್ಯ ಹರಿದು ಹೋದ್ ಕೊಟ್ಟ ಅವ್ರು ಒಂದ ನಿಮಿಷನ್ಯಾಗ ಅರ್ಧ ಗಂಟೆ ಒಳಗ ಡಬಲ್ ಲಾಭ ತಗೊಂಡ್ ಅವರೆಲ್ಲ ಶ್ರೀಮಂತರಾಗತ್ತಾರು. ಮತ್ತ ಅದೇ ರೀತಿಯೊಳಗ ವಯಸ್ಸಿದಾಗ ನಾವು ರೈತರ, ನಮಗ್ ಯಾರು ಜೈ ಅನ್ನೋರಿಲ್ಲ. ಇವತ್ತ ನಮಗ್ ನಾವ ಜೈ ಅನ್ಬೇಕಾಗೈತಿ. ಜೋರಾಗಿ ಘೋಷಣೆ ಹಾಕ್ರಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹೆಬ್ಬಾಳ್ ರೈತರಿಗೆ, ಹೆಬ್ಬಾಳ್ ರೈತ ತಾಯಂದಿರಿಗೆ ಜೈ ಜವಾನ್, ಜೈ ಜವಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ಹೆಬ್ಬಾಳ್ ರೈತ ಮಕ್ಕಳಿಗೆ, ಹೆಬ್ಬಾಳ್ ರೈತ ಯುವಕರಿಗೆ, ಹೆಬ್ಬಾಳ್ ರೈತ ತಾಯಂದಿರಿಗೆ, ರೈತ ಹೋರಾಟಕ್ಕೆ ಜೈ ಜವಾನ್. ನಮಸ್ಕಾರ.